ಏನು ಮಾಡಿದರೂ ದೇವರಿಗೋಸ್ಕರ ಅಂತ ಮಾಡಬೇಕು. ಸುಮ್ಮನೆ ಓಡಾಡೋದು, ಹರಟೆ ಹೊಡೆಯೋದು ಅಂತ ಇರಲೇಬಾರದು ಅಂತಾರೆ. ವಿಷ್ಣು ಭಕ್ತರು ಅಂತ ಹೇಳಿಕೊಳ್ಳೋದಕ್ಕೆ ನಾಚಿಕೆಯಾಗತ್ತೆ. ಇದನ್ನೆಲ್ಲ ಕೇಳಿದರೆ ಹೇಗಿರಬೇಕು ಅಂತ ತಿಳಿದುಕೊಳ್ಳಿ. ಓಡಾಡಬೇಡಿ ಅಂತ ಹೇಳಿಲ್ಲ, ಊಟ ನಿದ್ರೆ ಮಾಡಬೇಡಿ ಅಂತ ಹೇಳಿಲ್ಲ. ಏನು ಮಾಡ್ತೀರೋ ಮಾಡಿ, ಮಾಡುವಾಗ ಗುರಿ ಉದ್ದೇಶ ದೇವರಾಗಿರಬೇಕು. ನೀವು ವಾಕಿಂಗ್ ಮಾಡಿ, ಚೆನ್ನಾಗಿ ಸುಮ್ಮನೆ ವಾಯುವಿಹಾರ ಮಾಡ್ತಾ ವಾಕಿಂಗ್ ಮಾಡ್ತೀರಲ್ಲ, ಮಾಡಿ. ಆದರೆ ಮನಸ್ಸಿನಲ್ಲಿ ನಾನು ವಾಕಿಂಗ್ ಮಾಡಬೇಕು, ಅದರಿಂದ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ, ಆ ಆರೋಗ್ಯದಿಂದ ಇನ್ನಷ್ಟು ಹೆಚ್ಚು ದೇವರ ಸೇವೆ ಮಾಡಬೇಕು, ಶಾಸ್ತ್ರಗಳನ್ನು ಶ್ರವಣ ಮಾಡಬೇಕು, ದೇವರ ಸೇವೆ ಮಾಡಬೇಕು, ಭಗವದ್ ಭಕ್ತರಿಗೆ ಉಪಕಾರ ಮಾಡಬೇಕು, ಅದಕ್ಕೋಸ್ಕರ ನನಗೆ ಆರೋಗ್ಯ ಬೇಕು, ಅದಕ್ಕಾಗಿ ನಾನು ವಾಯುವಿಹಾರ ಮಾಡ್ತೇನೆ ಅಂತಂದರೆ ಅದು ಒಂದು ದೇವರ ಸೇವೆಯೇ. ಊಟ ಮಾಡುವಾಗಲೂ ಕೂಡ ಈ ಊಟದಿಂದ ನನ್ನ ಬದುಕಬೇಕಾದರೆ ಊಟ ಮಾಡಲೇಬೇಕು. ಊಟ ಮಾಡಿ ಬದುಕಿ ವಿಷ್ಣು ಭಕ್ತರ ಸೇವೆಯನ್ನು ಮಾಡ್ತೇನೆ ಅಂತ ಮನಸ್ಸಿನಲ್ಲಿ ನಾನು ಅಂದುಕೊಂಡ್ರೆ ಆಗ ಅದು ವಿಷ್ಣು ಭಕ್ತಿ ಆಗುತ್ತೆ. ತದರ್ಥಂ ದೇಹ ಚೇಷ್ಟಿತಂ. ನಾವೇನು ಮಾಡ್ತೇವೋ ಅದನ್ನು ದೇವರ ಸೇವೆಗೆ ಉಪಯೋಗ ಆಗೋ ಹಾಗೆ ಮಾಡಬೇಕು. ದೇವರ ಸೇವೆಗೆ ಅಂತೇನೆ ತೀರ್ಥಯಾತ್ರೆಯನ್ನು ಮಾಡುವುದಾಗಲಿ, ದೇವರ ಪೂಜೆಯನ್ನು ಮಾಡುವುದಾಗಲಿ, ಪ್ರದಕ್ಷಿಣೆ ನಮಸ್ಕಾರ ಅದನ್ನು ಮಾಡಬೇಕು. ಇದನ್ನು ಮಾಡಿ ಅದು ಬಿಡುವಂತಿಲ್ಲ. ಮಾಡುವುದೆಲ್ಲವೂ ದೇವರ ಸೇವೆ ಅನ್ನುವ ಅನುಸಂಧಾನ ಪ್ರತ್ಯೇಕವಾದ ದೇವರ ಸೇವೆ ಹೇಳಿದ್ದಾರೆ. ದಾಸರು ಹೇಳ್ತಾರೆ, ಶಾಸ್ತ್ರದಲ್ಲಿಯೂ ಹೇಳಿದ್ದಾರೆ. ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ವಿಷ್ಣೋ ತವಾರಾಧನಂ ನಿದ್ರಾ ಸಮಾಧಿಸ್ಥಿತಿ ಅಂತಂದಿದ್ದಾರೆ. ಸ್ವಾಮಿತ್ವಂ ನೃಹರೇ ತವಾನುಚರಣಾ ಪ್ರಾಣಾಶರೀರಂಗ್ರಹಂ ಪೂಜಾತೆ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಗಿರ. ಮಾತಾಡಿದ್ದೆಲ್ಲ ದೇವರ ಸ್ತೋತ್ರ. ಇಷ್ಟು ಹೇಳಿಬಿಟ್ರೆ ಮುಗಿದು ಹೋಯ್ತು. ಮೊದಲೇ ಸ್ತೋತ್ರ ಪಾರಾಯಣ ಇಲ್ಲ, ಜಪ ಇಲ್ಲ, ಅಂಥವರಿಗೆ ಇಂಥ ಶ್ಲೋಕ ಸಿಕ್ಕಿಬಿಟ್ರೆ ಸ್ತೋತ್ರಾಣಿ ಸರ್ವಾಗಿರಹ. ಏನು ಮಾತಾಡ್ತೇವೋ ಅದೆಲ್ಲ ದೇವರ ಸ್ತೋತ್ರ. ತಮ್ಮದೇನು ನಿತ್ಯದ ಹಾಳು ಹರಟೆ ಹೊಡೆಯೋದಿದೆ ಅದನ್ನೇ ಹೊಡೆಯೋದು. ನೀವು ಯಾವಾಗೋ ಮುಂಜಾನೆ ಸಂಜೆನಾಗೆ ಎರಡು ಸಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತೀರಿ. ನಮ್ಮದು 24 ತಾಸು ನಡೆದೇ ಇರ್ತದೆ ಪಾರಾಯಣ. ಯಾಕಂದ್ರೆ ನಾವು ಮಾಡಿದ್ದೆಲ್ಲ ಪಾರಾಯಣ ಅಂತ ಹೇಳಿದ್ದೀರಲ್ಲ ನೀವೇ. ನಮ್ಮಷ್ಟು ನೀವೆಲ್ಲಿ ಮಾತಾಡ್ತೀರಿ? ನಿಮ್ಮ ಮನೆಯೊಳಗಿರ್ತೀರಿ. ನಾವು ಅಖಂಡ ಜನರ ಮಧ್ಯದೊಳಗಿರ್ತೀವಿ. ಹರಟಿ ಹೊಡೆಯಲಿಕ್ಕೆ ಜನ ಬೇಕಾದಷ್ಟು ಸಿಗ್ತಾರೆ. ಹೆಚ್ಚು ಮಾತಾಡೋದು ನಾವೇ ಅಂದಮೇಲೆ ನಾವೇ ಹೆಚ್ಚು ಪಾರಾಯಣ ಮಾಡಿದಾಗಾಯ್ತು. ಹಾಗಲ್ಲ, ಭಗವಂತನ ಸ್ತೋತ್ರಗಳನ್ನು ಪಾರಾಯಣ ಮಾಡಲೇಬೇಕು, ಮಂತ್ರಗಳ ಜಪ ಮಾಡಲೇಬೇಕು, ದೇವರ ಪೂಜೆಯನ್ನು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಲೇಬೇಕು. ಎಲ್ಲ ಹೊತ್ತಿಗೂ ಸ್ತೋತ್ರ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವ ಕಾರಣಕ್ಕೆ ಇನ್ನುಳಿದ ಮಾತುಗಳನ್ನು ಆಡಿದರೂ ಅದನ್ನೂ ವ್ಯರ್ಥವಾಗದಂತೆ ದೇವರಿಗೆ ಸಮರ್ಪಣೆ ಮಾಡಿ, ಇದೆಲ್ಲವೂ ದೇವರ ಮಹಿಮೆಯನ್ನೇ ಕೊಂಡಾಡತ್ತೆ ಅಂತ ಅನುಸಂಧಾನ ಮಾಡಿ ಅಂತ ಹೇಳಿದ್ದೇ ಹೊರತು ಅದನ್ನಷ್ಟೇ ಮಾಡ್ತೇನೆ ಅಂದರೆ ನಡೆಯೋದಿಲ್ಲ. 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಕೆಲಸ ಮಾಡಿದರೆ 10,000 ಸಂಬಳ. 5 ಗಂಟೆ ಮೇಲೇನೂ ಮತ್ತೆ ಎಕ್ಸ್ಟ್ರಾ ನೀನೇನಾದರೂ ಕೆಲಸ ಮಾಡೋದಾದರೆ 5ರಿಂದ ಮತ್ತೆ 8ರವರೆಗೆ, ರಾತ್ರಿ 9ರವರೆಗೆ, ಅದಕ್ಕೆ ಮತ್ತೆ 10,000 ಎಕ್ಸ್ಟ್ರಾ, 20,000 ಸಂಬಳ ನೀನು. ಇದನ್ನು ಕೇಳ್ಕೊಂಡ ಒಬ್ಬ ಮಹಾನುಭಾವ, ಏನಂದ್ರಿಯಿಂದ ಇನ್ನೊಮ್ಮನ್ರಿ, ಏನಿಲ್ಲ, ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 9ರವರೆಗೆ ಕೆಲಸ ಮಾಡಿದರೆ 20,000 ಸಂಬಳ. ಅವನು ಮುಂಜಾನೆ ಎಲ್ಲ ಆರಾಮ ಮನೆಯೊಳಗಿದ್ದು TV ನೋಡಿ ಮಜಾ ಮಾಡಿ ಬರೋದೇ ಸಂಜೆ 5 ಗಂಟೆಗೆ ಬಂದ. ಸಾಯಂಕಾಲ 5ರಿಂದ 9ರವರೆಗೆ ಮಾಡಿದರೆ ವಿಶೇಷ ಸಂಬಳ ಅಂತ ಹೇಳಿದ್ದೀರಲ್ಲ, ಡಬಲ್ ಅಂತ, ಅದಕ್ಕೆ ನಾ ಬಂದಿದ್ದು ಸಂಜೆನಾಗೆ ಅಂತಂದರೆ ಯಾರಾದರೂ ಕೊಡ್ತಾರಾ? ಏನು ಅರ್ಥ ಅದಕ್ಕೆ? ಸಾಯಂಕಾಲ 5ರಿಂದ ರಾತ್ರಿ 9ರವರೆಗೆ ಮಾಡಿದರೆ ವಿಶೇಷವಾದ ಬಹುಮಾನ, ವಿಶೇಷ ಸಂಭಾವನೆ ಅಂದರೆ ಯಾವಾಗ ಮಾಡೋ ಹೊತ್ತಿಗೆ ಮಾಡಿ ಎಕ್ಸ್ಟ್ರಾ ಮಾಡಿದರೆ ಅಂತ ತಾನೇ ಅದಕ್ಕೆ ಅರ್ಥ. ಅದು ಬಿಟ್ಟು ಬಿಟ್ಟು ಬರೀ ಎಕ್ಸ್ಟ್ರಾ ಅಷ್ಟೇ ಮಾಡ್ತೇನೆ ಅಂದರೆ ಲೆಕ್ಕಕ್ಕೆ ಬರುವುದಿಲ್ಲ. ಹಾಗೆ ಮಾಡುವ ಹೊತ್ತಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಆಮೇಲೆ ನೀವು ಹೊಲಕ್ಕೆ ಹೋಗೋದು, ಆಫೀಸಿಗೆ ಹೋಗೋದು, ಅದನ್ನೂ ಕೂಡ ಪ್ರದಕ್ಷಿಣೆ ನಮಸ್ಕಾರ ಅಂತ ಅನುಸಂಧಾನ ಮಾಡಿದರೆ ದೇವರ ಅನುಗ್ರಹ ಮಾಡ್ತಾನೆ ಹೊರತು ಮಾಡೋದನ್ನು ಮಾಡದೆ ನಾನು ಇದನ್ನಷ್ಟೇ ಮಾಡ್ತೇನೆ ಅಂದರೆ ಪ್ರಯೋಜನ ಇಲ್ಲ. ದೇವರ ಸ್ತೋತ್ರ ಮಾಡಬೇಕು, ಶಾಸ್ತ್ರಗಳ ಪಾಠ ಪ್ರವಚನ ಮಾಡಬೇಕು, ಅನಿವಾರ್ಯ ಬದುಕಿಗಾಗಿ ಕೆಲವು ವ್ಯವಹಾರಗಳನ್ನು ಮಾಡಲೇಬೇಕಾಗತ್ತೆ. ಅದನ್ನೂ ದೇವರಿಗೆ ಸಮರ್ಪಣೆ ಮಾಡಿದರೆ ಫಲ ಬರುತ್ತೆ. ಅದು ಬಿಟ್ಟು ನಾನು ಹರಟೆ ಮಾತ್ರ ಹೊಡಿತೇನೆ ಅಂದರೆ ಫಲ ಬರುವುದಿಲ್ಲ.